ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನು ನಿಮಗೆ ಒಂದು ಲಿವರಿ ತಂದಿನಿ. ಫ್ರೆಂಡ್ಸ್, ಅಶ್ವಮೇಧ ಬಸ್ ರಿಲೀಸ್ ಆಗಿತ್ತಲ್ಲ, ಅದಕ್ಕೆ ಯೂಸ್ ಆಗುವಂಥದ್ದೊಂದು ಲಿವರಿ ತಂದಿನಿ, ಒಂದು ಸ್ಪೆಷಲ್ ಲಿವರಿ ಆಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ನೋಡ್ತಾ ಇದ್ದೀರಲ್ಲ ಈ ಲಿವರಿ ಹೇಗಿದೆ ಅಂತ. ಸೊ ನಿಮಗೆ ನೋಡಿ ಗೊತ್ತಾ ಇರ್ಬೋದು, ತುಂಬಾ ಕೆಸರಾಗಿಬಿಟ್ಟಿದೆ. ಅಲ್ಲಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಫುಲ್ ಕೆಸರಲ್ಲಿ ಹೋಗಿದೆ ನಮ್ಮ ಅಶ್ವಮೇಧ ಕ್ಲಾಸಿಕ್ ಬಸ್ ಮೋಡನ್ನು. ಸೊ ಈ ಲಿವರಿಯನ್ನು ನಾವಿಂದು ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ ನಮ್ಮ ಚಾನಲಲ್ಲಿ. ಮತ್ತು ನಮ್ಮ ಚಾನಲಲ್ಲಿ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿಲ್ಲ ಅಂದರೆ ವೀಡಿಯೋಗೆ ಲೈಕ್ ಮಾಡಿ ಆದಷ್ಟು, ಮತ್ತು ಕಮೆಂಟ್ ಮಾಡಿಲ್ಲ ಅಂದರೆ ಕಮೆಂಟ್ನು ಕೂಡ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಫ್ರಂಟಿಂದ ನಾವು ರಿವ್ಯೂ ಮಾಡ್ಕೊತ ಹೋಗೋಣ ಇವತ್ತು. ಸೊ ಇವತ್ತು ನೋಡ್ತಾ ಇದ್ದೀರಲ್ಲ, ಇಲ್ಲಿ K S R T C ಅಂತಿದೆ, ಮತ್ತು ವಾಯ ಬಂದುಬಿಟ್ಟು ಬೆಂಗಳೂರು ಕೊಲ್ಲಾಪುರ ಮತ್ತು ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಅಂತಿದೆ. ಸೊ ಇದರಲ್ಲಿ ಏನು ಸ್ಪೆಷಲ್ ಅದ ಅಂತ ಅಂತಿರ್ಬೋದು. ಇದರಲ್ಲಿ ಈ ಲಿವರಿಯಲ್ಲಿ ನಿಮಗೆ ಇಲ್ಲಿ ಅಲ್ಲಲ್ಲಿ ಕೆಸರು ಕಾಣಿಸ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ. ಸೊ ಇದು ಅದೊಂದು ಸ್ಪೆಷಲ್ ಇದೆ, ಮತ್ತೇನಿಲ್ಲ. ಸೊ ಮತ್ತು ಈ ಥರ ಬ್ಯಾಕ್ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಅಲ್ಲಲ್ಲಿ ನಿಮಗೆ ಕೆಸರು ಚಿಡಿದಿದೆ, ನೋಡ್ತಾ ಇದ್ದೀರಲ್ಲ. ಸೊ ಕೆಸರಾಗಿದೆ, ಮಳೆಗಾಲದಲ್ಲಿ ತಿರುಗಾಡುವ ಬಸ್ ಇದೇ ಥರ ಆಗಿರ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ಥರ ಇದೆ ಲೆಫ್ಟ್ ಸೈಡಲ್ಲಿ. ಮತ್ತು ಬ್ಯಾಕ್ ಸೈಡಲ್ಲಿ ನೋಡೋಣ, ಬ್ಯಾಕ್ ಸೈಡಲ್ಲಿ ಏನಿದೆ ಏನೇನಿದೆ ಅಂತ. ಸೊ ಬ್ಯಾಕ್ ಸೈಡಲ್ಲಿ ತುಂಬಾ ಕೆಸರು ಆಗಿದೆ, ನೋಡ್ತಾ ಇದ್ದೀರಲ್ಲ. ಸೊ ಸೊ ಇಲ್ಲಿ ಮ್ಯಾಪ್ ನೋಡ್ತಾ ಇರ್ಬೋದು, ಒಳ್ಳೆ ಬೆಸ್ಟ್ ಅಂದ್ಕೊಳ್ಬೋದು, ಕೆಸರು ಇದೆಲ್ಲ ನೋಡ್ತಾ ಇದ್ದೀರಲ್ಲ. ಸೊ ಮತ್ತು ಈ ಥರ ಲೆಫ್ಟ್ ಸೈಡಲ್ಲಿ ನೋಡ್ತೀವಿ, ಇವಾಗ ರೈಟ್ ಸೈಡಲ್ಲಿ ನೋಡ್ಕೊಳ್ಳೋಣ. ರೈಟ್ ಸೈಡಲ್ಲೂ ಕೂಡ ಅದೇ ಥರ ಇದೆ. ಸೊ ಲೆಫ್ಟ್ ಸೈಡಲ್ಲಿ ಹೇಗಿದೆ ಅದೇ ಥರ. ಸೊ ಇದು ನೋಡ್ತಾ ಇದ್ರಲ್ಲ, ಅಲ್ಲಲ್ಲಿ ನಿಮಗೆ ಮಳೆ ಹನಿಯ ಕೂಡ ಡ್ರಾಪ್ಸ್ನು ಕೂಡ ಇಲ್ಲಿ ಕಾಣ ಬರ್ತದೆ. ಇಲ್ಲಿ ಗ್ಲಾಸ್ನಲ್ಲಿ ನೋಡ್ತಾ ಇದ್ರಲ್ಲ, ಮೇಲ್ಗಡೆ ನೋಡ್ತಾ ಇದ್ರಲ್ಲ ಸುತ್ತಮುತ್ತ. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಇವಾಗ ಡೌನ್ಲೋಡ್ ಮಾಡೋಣ ಬನ್ನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡ್ತಾ ಇದ್ದೀರಲ್ಲ ಗೈಸ್, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥದ್ದು ಕಾಣಿಸ್ತಿದೆ, ನನಗಂತೂ ಇಷ್ಟ ಆಯಿತು. ಅದಕ್ಕೆ ನಾನು ಕೂಡ ನಿಮ್ಮೆಲ್ಲರಿಗೂ ಕೂಡ ಇದು ತರಬೇಕಂತ ಲಿವರಿ ತಂದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರೂ ನೀನು ಲಿವರಿ ತರ್ತೀನಿ ಈ ಬಸ್ಗೆ ಸಂಬಂಧಿಸಿದ್ದು. ಸೊ ಬನ್ನಿ ಗೈಸ್, ಇವಾಗ ಡೌನ್ಲೋಡ್ ಮಾಡೋಣ.
ಸೊ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ ಇಲ್ಲಿ ಲಿವರಿ ಲಿಂಕ್ ಅಂತ ಹಾಕಿರ್ತೀನಿ. ಸೊ ಆ ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇವ್ರ ಚಾನಲ್ಗೆ ಬರ್ತಾರೆ. ಇಲ್ಲಿ ಇವರ ಚಾನಲ್ ಶೇರ್ ಮುಡ್ಸ್ ಮುಖಾಂತರ ಇರುತ್ತೆ. ಶೇರ್ ಮುಡ್ಸ್ ಮುಖಾಂತರ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಫೈವ್ ಸೆಕೆಂಡ್ ವೇಟ್ ಮಾಡಿ ಅಂತ ಹೇಳುತ್ತೆ. ಫೈವ್ ಸೆಕೆಂಡ್ ವೇಟ್ ಮಾಡಬೇಕು. ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ. ಸೊ ಇಲ್ಲಿ ಶೇರ್ ಮುಡ್ಸ್ ಮುಖಾಂತರ ಬರುತ್ತೆ, ಕೇವಲ ಎರಡು ಎಮ್ ಬಿಯಲ್ಲಿ ಸಿಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೇಕು. ಯಾವುದೇ ಥರ ನಿಮಗೆ ಮೋಡ್ ಡೌನ್ಲೋಡ್ ಮಾಡೋದಿಲ್ಲ. ಸೊ ಲಿವರಿ ಮಾತ್ರ ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ಇವಾಗ ಡೌನ್ಲೋಡ್ ಆಗಲಿ ಗಾಯ್ಸ್. ಡೌನ್ಲೋಡ್ ಆಯಿತು. ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾಗ ಇದನ್ನು ನೋಡ್ಕೊಳ್ಬೇಕು, ಎಕ್ಸ್ಟ್ರಾ ಕೇರ್ ಮಾಡಿದ್ದು ಅದನ್ನಿಲ್ಲ ಅಂತ. ಸೊ ನೋಡೋಣ ಬನ್ನಿ. ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಣಿಸ್ತಾ ಇದೆ ಲಿವರಿ. ಸೊ ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ.
ಸೊ ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ನೀವು ಅದಕ್ಕೆ ಲಿವರಿ ಅಪ್ಲೈ ಮಾಡಬೇಕಾಗುತ್ತಿಲ್ಲ. ಸೊ ಇಲ್ಲಿ ಗ್ಯಾರೇಜ್ನಲ್ಲಿ ಹೋಗಬೇಕು. ಗ್ಯಾರೇಜ್ನಲ್ಲಿ ಹೋಗಿ ಇಲ್ಲಿ ನಿಮಗೆ ಸ್ಕಿಪ್ ಬಟನ್ಸ್ಗಳು ಇರುತ್ತವೆ. ಸ್ಕಿಪ್ ಬಟನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಫೈನಲಿಯಾಗಿ ಬಸ್ ಬರುತ್ತೆ. ಸೊ ಇಲ್ಲಿ ವೇಟ್ ಮಾಡಬೇಕು, ಬರುತ್ತೆ. ಅದು ಬಸ್ ಎಲ್ಲಿರುತ್ತೆ ಅಂತ ನಾನು ಅದನ್ನು ಕೂಡ ಲಿಂಕ್ ಇರುತ್ತೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ, ಅದನ್ನು ಕೂಡ ನೀವು ನೋಡಿ ಡೌನ್ಲೋಡ್ ಮಾಡ್ಕೊಂಡು ಆಮೇಲೆ ನೀವು ಇದು ಲಿವರಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಗೈಸ್, ಖಾಲಿ ಲಿವರಿ ಮಾತ್ರ ಮಾಡಿದ್ರೆ ಡೌನ್ಲೋಡ್ ಆಗಲ್ಲ. ಸೊ ನೀವು ಮೊದಲು ಬಸ್ ಮೋಡ್ ಡೌನ್ಲೋಡ್ ಮಾಡಬೇಕಾಗುತ್ತೆ. ಬಸ್ ಮೇಲೆ ನೀವು ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಸೊ ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ರೀಸೆಂಟ್ನಲ್ಲಿ ಬಂದುಬಿಡುತ್ತೆ. ಸೊ ರೀಸೆಂಟ್ ಅಂದರೆ ಇವಾಗ ನಾವು ಜಸ್ಟ್ ಡೌನ್ಲೋಡ್ ಮಾಡಿದ್ದೀವಲ್ಲ, ಅದರ ಸಲುವಾಗಿ ರೀಸೆಂಟ್ನಲ್ಲಿ ಬಂದುಬಿಡುತ್ತೆ. ಸೊ ಏನಿಲ್ಲ ಗೈಸ್, ಇಲ್ಲಿ ನೋಡ್ತಾ ಇದ್ರಲ್ಲ, ರೀಸೆಂಟ್ ಅಂದರೆ ಫಸ್ಟಿಗೆ ಬಂದುಬಿಡುತ್ತೆ. ಸೊ ಇವಾಗ ಅಪ್ಲೈ ಮಾಡಬೇಕು. ನಿಮ್ಮ ಹತ್ರ ಹಣ ಇದ್ದರೆ ಹಣ ಮಾಡುವ ಯೂಸ್ ಮನಿ ಮಾಡ್ಕೊಳ್ಳಿ. ನನ್ನ ಹತ್ರ ಹಣ ಇದೆ, ನಾನು ಯೂಸ್ ಮನಿ ಮಾಡ್ಕೊಂಡೆ. ಸೊ ಇವಾಗ ಕಂಪ್ಲೀಟಾಗಿ ನಿಮಗೆ ಡೌನ್ಲೋಡ್ ಆಯಿತು ಗೈಸ್. ಇಲ್ಲಿ ನೋಡ್ತಾ ಇದ್ರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥದ್ದು ಕಾಣಿಸ್ತದೆ ಇವಾಗ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ನೋಡ್ತಾ ಇದ್ದೀರಲ್ಲ. ಸೊ ಗೈಸ್, ಫೈನಲಿ ಆಗಿ ನಿಮಗೆ ಈ ಈ ಮ್ಯಾ ಲಿವರಿ ಡೌನ್ಲೋಡ್ ಮಾಡಿದ್ವಿ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಫೀಲ್ ಕೊಡ್ತಾ ಇದೆ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಗೈಸ್. ಮೊದಲು ಲೈಕ್ ಮಾಡಿ, ಆಮೇಲೆ ನಿಮ್ಮೆಲ್ಲ ಗೆಳೆಯರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರ್ಗೂ ಕೂಡ ಸಪೋರ್ಟ್ ನೀಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.